ಹ್ಞೂ ಸಾಕು.
ಮುಡುಕ್ತೇರ್ಗ್ ಹೋಗಿದ್ದ.
ವಾ ತಕೊ.
Hi hello friends, welcome back to my YouTube channel. ನಾನು ನಿಮ್ಮ Roopa Suresh. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಹೇಳಿ ನನ್ನ ಇವತ್ತಿನ ಲಾಗ್ ಬಂದು ನಮ್ಮ ಮನೆಯಲ್ಲಿ ಏನೆಲ್ಲ ಆಯಿತು ಇವತ್ತು ಅಂತ ಹೇಳಿ ಲಾಗ್ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಇವತ್ತಿಂದಲೇ ನಮಗೆ ಮದುವೆ ಕಾರ್ಯಕ್ರಮಗಳೆಲ್ಲ ಶುರುವಾಗುತ್ತೆ. ಅಂದರೆ ನಮ್ಮ ಚಿಕ್ಕತ್ತೆ ಮನೆಯಲ್ಲಿ, ಹೇಮತ್ತೆ ಬಸವರಾಜ್ ಮಾವ ಅವ್ರ ಮನೆಯಲ್ಲಿ ನಮ್ಮ ಮೈದ್ನನ್ನ ಊಟಕ್ಕೆ kardhidhru. So ಅಲ್ಲಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಇವತ್ತು. ಸೊ ಅವ್ರು ಕರೆದು ಅವ್ರಿಗೆ ವಿಳ್ಯ ಎಲ್ಲ ಕೊಟ್ಟು, ಅಂದರೆ ಬಟ್ಟೆ ಎಲ್ಲ ಹೊಸ ಬಟ್ಟೆ ಎಲ್ಲ ಕೊಟ್ಟು ಅವ್ರಿಗೆ ಊಟಕ್ಕೆ ಹಾಕಿದ್ರು. ಸೊ ಊಟಕ್ಕೆ ಇವತ್ತು ಅನ್ನ, ಸಾಂಬಾರು, ಪಾಯಸ, ಮಜ್ಜಿಗೆ, ಹುಳಿ, ರವೆ ಉಂಡೆ, ಸ್ವೀಟು ಮತ್ತು ಹೆಸರುಬೇಳೆ ಪಲ್ಯ ಎಲ್ಲ ಮಾಡಿದರು. ಸೊ ಅಲ್ಲಿ ನಾವು ಎಲ್ಲರೂ ಊಟ ಮಾಡಿಕೊಂಡು ಒಂದು ಸ್ವಲ್ಪ ಫೋಟೋಸ್ ಎಲ್ಲ ತಗೊಂಡ್ವಿ. ನಾವು ಎಲ್ಲರೂ ಕೂಡ, ಎಲ್ಲರೂ ಅಂದರೆ ನಮ್ಮ ನಮ್ಮದು ಆರು ಮನೆಗಳು, ನಮ್ಮ ಕುಟುಂಬ ಏನಿದೆ ನಾವು ಆರು ಮನೆಯವರು ಇದ್ವಿ. ಅಕ್ಕವರು ಬರೋದು ಸ್ವಲ್ಪ ಲೇಟಾಯಿತು. ಸೊ ನಾವೆಲ್ಲರೂ ಊಟ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಎಲ್ಲರೂ ಅಲ್ಲೇ ಮಾತಾಡ್ತಾ ಕೂತ್ಕೊಂಡಿದ್ದು. ಇವತ್ತಿಂದ ಕೆಲಸಗಳೆಲ್ಲ ಸ್ಟಾರ್ಟ್ ಆಯ್ತಲ್ವ, madhuve ಸಂಭ್ರಮಗಳು ಅಂತೆಲ್ಲ ಮಾತಾಡ್ಕೊತ ಕೂತ್ಕೊಂಡಿದ್ವಿ. ಅದಾಗಿದ್ಮೇಲೆ ಊಟ ಮಾಡ್ಕೊಂಡು ನಮ್ಮ ಮನೆಯಲ್ಲಿ ಸ್ವಲ್ಪ ಕೆಲಸಗಳೆಲ್ಲ ಇತ್ತು ಅಂತ ಹೇಳ್ಬಿಟ್ಟು ಎಲ್ಲರೂ ಬೇಗ ಬೇಗ ಊಟ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತಷ್ಟೇ ಆಟ ಆಡ್ಕೊಂಡು ನಮ್ಮ ಮನೆಗೆ ಬಂದ್ವಿ. ನಮ್ಮ ಮನೆಯಲ್ಲಿ ಇವತ್ತು ಏನೆಲ್ಲ ಕೆಲಸ ಮಾಡಿದ್ವಿ ಅಂತ ಹೇಳಿದ್ರೆ, ಫಸ್ಟಿಗೆ ಖಾರದ ಪುಡಿ ಮಾಡ್ಕೊಬೇಕಾಗಿತ್ತು. ಅಂದರೆ ನಾನು ಸ್ವಲ್ಪ ಇನ್ವಿಟೇಷನ್ ಕಾರ್ಡ್ ಕೊಡೋಕ್ಕೆಲ್ಲ ಹೊರಗಡೆ ಹೋಗಿದ್ದರಿಂದ ಮನೆ ಕೆಲಸಗಳೆಲ್ಲ ಸ್ವಲ್ಪ ಸ್ಟ್ರಕ್ ಆಯಿತು. ಮತ್ತು ಗ್ಯಾಪಲ್ಲಿ ಒಂದಿನ ಎರಡು ದಿನ ಬಂದಾಗ ಮನೆ ಕ್ಲೀನಿಂಗ್ ಮಾಡ್ಕೊಳ್ಳೋದೇ ಆಯಿತು. ಸೊ ಇದೆಲ್ಲ ಏನೂ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಅದಕ್ಕೆ ಇವತ್ತು ಖಾರದ ಪುಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಮ್ಮ ಚಿಕ್ಕತ್ತೆ ನನ್ನ ಖಾರದ ಪುಡಿಗೆ ಹುರಿಯೋಕ್ಕೆಲ್ಲ ಎಲ್ಪ್ ಮಾಡ್ತಾಯಿದ್ರು. ಸೊ ನಾವೆಲ್ಲ ಬಿಡಿಸ್ಕೊಡ್ತಾಯಿದ್ವಿ. ನಮ್ಮತ್ತೆ ಕಜ್ಜಾಯ ಕೂಡ ಮಾಡಬೇಕು, ನಾವು ಚಪ್ಪರದ ಊಟಕ್ಕೆ ಕಜ್ಜಾಯ ಮಾಡಬೇಕು, ಮತ್ತು ಅಂಡೆ ತುಂಬೋದು ಅಂತ ಹೇಳ್ತೀವಿ, ಅದಕ್ಕೆ ಕಜ್ಜಾಯ ಎಲ್ಲ ಬೇಕಾಗುತ್ತೆ. ಅದಕ್ಕೆ ಅತ್ತೆ ಇದೆಲ್ಲ ಬೆಲ್ಲ ಎಲ್ಲ ಪುಡಿ ಮಾಡ್ಕೊತಾಯಿದ್ರು. ಅದ್ರ ಮಧ್ಯೆ ನಮ್ಮ ಮನೆಯವರು ಇಲ್ಲಿ ಲಾಕ್ ಆಗಿಬಿಟ್ಟಿದ್ದಾರೆ. ಅಂದರೆ ಅವ್ರಿಗೆ ಮಧ್ಯಾಹ್ನ ಊಟ ಮಾಡಿ ಸ್ವಲ್ಪ ಹೊತ್ತು ಮಲ್ಕೊಳ್ಳೋ ಅಭ್ಯಾಸ. ಸೊ ಮಲ್ಕೋಬೇಕಂತ ಹೇಳಿದ್ರು. ನಮ್ಮ ಮನೇಲಿ ಗಲಾಟೆ ಇತ್ತಲ್ಲ, ನಾವು ಖಾರದ ಪುಡಿಗೆಲ್ಲ ರೆಡಿ ಮಾಡ್ಕೊಳ್ತಾಯಿದ್ವಿ. ಹಂಗಾಗಿ ಅಲ್ಲಿ ದೊಡ್ಡತ್ತೆ ಮನೇಲಿ ಮಲ್ಕೊಳ್ಳಿ ಅಂತ ಹೇಳಿದೆ. ಅವರು ಲಾಕ್ ಹಾಕೊಂಡು ಮಲ್ಕೊಂಬಿಟ್ಟಿದ್ದಾರೆ, ಯಾರೂ ಎದ್ದೇಳ್ಸಲ್ಲ ಅಂತ ಅಂದ್ಬಿಟ್ಟು.
ಎಲ್ಲರೂ ಬಾಗಿಲು ತೆಗಿಯಕ್ ಟ್ರೈ ಮಾಡ್ತಾ
ಅದು ಸ್ಟ್ರಕ್ ಆಗಿಬಿಟ್ಟಿತ್ತು. ಸೊ ಅಕ್ಕವ್ರು ಬಂದಾಗ ಬಾಗಿಲು ತೆಗೆಯೋಣ ಅಂತ ನೋಡಿದ್ರೆ ತೆಗಿಯೋಕ್ಕೆ ಆಗಲಿಲ್ಲ. ಸೊ ನಮ್ಮ ಭಾವ ಪಕ್ಕದಲ್ಲಿ ನಮ್ಮ ಇನ್ನೊಬ್ಬರು ಮಾವನ ಮನೆ ಇದೆ, ಅಲ್ಲಿ ಮೇಲ್ಗಡೆ ಹೋಗಿ ಕೆಳಗಡೆ ಇಳಿದು ಅವರು ಆಮೇಲೆ ಹೋಗಿ ಅಲ್ಲಿ ಡೋರ್ನ ಒಳಗಡೆಯಿಂದ ಓಪನ್ ಮಾಡಿದ್ರು.
ಬೈತಾರ ಆಮೇಲೆ ಬೈದ್ರ ಬಿಲ್ಲದಿಂದ
ಸೊ ನಮ್ಮ ಮನೆಯವ್ರು ಸ್ಟ್ರಕ್ ಆಗಿಬಿಟ್ಟಿದ್ರು ಒಳಗಡೆ.
ಹೋಗಾರ, ಟೆನ್ಷನ್ ಆಗೋಯ್ತು ಅವ್ರಗ.
ಸೊ ಅದೊಂದು ಫನ್ನಿ ಇನ್ಸಿಡೆಂಟ್ ಕೂಡ ಆಯಿತು ಇದೆಲ್ಲ ಟೆನ್ಷನ್ಸ್ಗಳ ಮಧ್ಯೆ. ಸೊ ಬಾಗಿಲು ತೆಗೆದು ಹೊರಗಡೆ ಬಂದಾಗ ನಮ್ಮ ಮನೆಯವರಂತೂ ಬೇವತ್ತೋಗ್ಬಿಟ್ಟಿದ್ರು.
ಅದೇ ಒಂಚೂರು ಆಯಲ್ ಹಾಕಿ ಹಂಗಾರ ಒಳಗಡೆ.
ಸೊ ಅದು ಲಾಕ್ ಓಪನ್ ಮಾಡಿ ಆಮೇಲೆ ಹೊರಗಡೆ ಬಂದರು.
ಪಾಪ. ಸೊ ಅದೆಲ್ಲ ಆಗಿದ್ಮೇಲೆ ನಮ್ಮ ಅದು ಆಗಲೇ ಹೇಳ್ದಂಗೆ ಕಜ್ಜಾಯ ಮಾಡಬೇಕಿತ್ತು. ಸೊ ಬೆಲ್ಲ ಎಲ್ಲ ಕುಟ್ಟಿ ಇಟ್ಕೊಂಡಿದ್ರಲ್ಲ, ಬೇಗ ಅದು ಪಾಕಕ್ಕೆ ಇಟ್ಬಿಟ್ಟು ಖಾರದ ಪುಡಿ ಎಲ್ಲ ಹುರ್ದು ಆಗಿದ್ಮೇಲೆ ಅದನ್ನು ಮಿಷಿನಿಗೆ ಕೊಟ್ಟು ಕಳಿಸಿ, ಅವ್ರು ಮಿಷಿನ್ ಮಾಡಿಸ್ಕೊಂಬರೋ ತನಕ ಕಜ್ಜಾಯದ ಪಾಕ ರೆಡಿ ಮಾಡೋಣ ಅಂಥೇಳಿ ಕಜ್ಜಾಯ ಪಾಕ ರೆಡಿ ಮಾಡಲಿಕ್ಕೆ ಇಟ್ಟಿದ್ದಾರೆ.
ಬಂದಿತ್ತೇನೋ ಪಾಕ ನೋಡಿ. ಹ್ಞೂ, ಇಲ್ಲ, ಅಲ್ಲೋಗ್ತಾರ. ಹೋದ್ರ ಹೋದ.
ಸೊ ನಮ್ಮ ಕಡೆ ಕಜ್ಜಾಯ ತುಂಬಾ ಚೆನ್ನಾಗಿ ಮಾಡ್ತಾರೆ, ತುಂಬ ಫೇಮಸ್ಸು ಎಮ್ಗೆ ಕಜ್ಜಾಯ ಅಂತ ಹೇಳಿದ್ರೆ.
ಹ್ಞೂ ಅಕ್ಕ, ಪಾಕ ತೆಗಿತಾರ.
ಸೊ ನಮ್ಮ ಅತ್ತೆಯವರೆಲ್ಲ ತುಂಬ ಚೆನ್ನಾಗಿ ಕಜ್ಜಾಯ ಮಾಡ್ತಾರೆ. ಸೊ ಇಲ್ಲಿ ರೆಡಿ ಮಾಡ್ತಾಯಿದ್ದಾರೆ ಕಜ್ಜಾಯ ಪಾಕನ. ಪಾಕ ಇವತ್ತು ತೆಗೆದಿಟ್ಬಿಡೋದು, ಅದನ್ನು ಬೇಯಿಸೋದಕ್ಕೆ ನಾ ಒನ್ ಡೇಸ್ ಆದಮೇಲೆ ಬೇಯಿಸ್ತೀವಿ.
ಹ್ಮ್ ಅದನ್ನ ಒಣಗಾಕಿತ್ತಲ್ಲ ಆಗ್ಲೇ.
ಸೊ ಇವತ್ತು ಬರೀ ಪಾಕ ಅಷ್ಟೇ ರೆಡಿ ಮಾಡ್ತಾಯಿದ್ದಾರೆ.
ಒಣಗಾಕಿತ್ತಲ್ಲ ಆಗ್ಲೇ, ಅದನ್ನ ಮಿಷಿನ್ ಮಾಡಿಸ್ಕೊ ಬಂದಿರೋದು.
ಸೊ ನಾನು ಇನ್ವಿಟೇಷನ್ ಕಾರ್ಡ್ ಕೊಡೋಕೆ ಹೋಗಿದ್ದು ನಿನ್ನೆಗೆ ಸ್ಟಾಪ್ ಮಾಡಿದ್ದೀನಿ.
ಅಲ್ಲ, ಹಂಗ ಹಾಕಿದ್ರೆ ಕುಡಿಯಕ್ಕಾಗಲ್ಲ, ಹಾಕ್ಬಿಟ್ಟು ತಿರ್ಬೋದು.
ಇನ್ನು ಅದ್ರದ್ದು ಒಂದು ಬ್ಲಾಗ್ ಹಾಕೋದಕ್ಕಿದೆ, ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ ಅದನ್ನು.
ಹ್ಮ್ ಏನಾಗಲ್ಲ, ಇದು ಆಗಲ್ಲ.
ಅದೊಂದು ಬ್ಲಾಗ್ ಹಾಕ್ತೀನಿ, ಬೇಜಾರು ಮಾಡ್ಕೊಬೇಡಿ, ಅದೊಂದು ನೋಡಿಬಿಡಿ. ಇದಾಗಿದ್ಮೇಲೆ ಅದ್ರ ಬ್ಲಾಗ್ನ ಹಾಕ್ತೀನಿ ನಾನು, ಇನ್ವಿಟೇಷನ್ ಲಾಸ್ಟ್ ಬ್ಲಾಗ್ ಅದು. ಸೊ ಕಜ್ಜಾಯ ಪಾಕ ಎಲ್ಲ ರೆಡಿಯಾಗಿದ್ಮೇಲೆ ಇನ್ನೂ ಒಂದು ಕೆಲಸ ಏನಿದೆ ಅಂತ ಹೇಳಿದ್ರೆ ಹಪ್ಳ ರೆಡಿ ಮಾಡಬೇಕು ನಾವು.
ಇದಕ್ಕೆ ನೀವಿಬ್ರು ಹಿಂದೆ ಕೊಂಡೋದ್ರಿ.
ಅಂದರೆ ಅದೇ ನಾನು ಆಗಲೇ ಹೇಳ್ದಂಗೆ ನಾನು ಇನ್ವಿಟೇಷನ್ ಕಾರ್ಡ್ ಕೊಡೋಕೆ ಹೊರ್ಟೋಗಿದ್ದೆ.
ಏ, ಕೂತ್ಕೊಳ್ಳ ಅಶ್ವಿನಿ. ಅಶ್ವಿನಿ, ಕೂತ್ಕೋ. ಹಾ, ಕೂತ್ಕೋ.
ಅತ್ತೆಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಅಂತ ಹೇಳಿ ಅವರು ಒಬ್ಬರಿಗೆ ಮಾಡೋದಕ್ಕೂ ಆಗಲ್ಲಲ್ಲ, ಹಂಗಾಗಿ ರೆಡಿ ಆಗಿರಲಿಲ್ಲ ಏನೂ.
ಆಹಾ, ಪೂರ್ವಿ, ಹ್ಞೂ, ಅಷ್ಟಕ್ಕಿರು.
ಸೊ ಇವತ್ತೇ ಒಂದೇ ದಿವಸ ಇಷ್ಟೆಲ್ಲ ಕೆಲಸ <laughs> ಮಾಡಿದ್ವಾ ಅಂತ ಅನ್ಸತ್ತೆ ಅನಿಸೋ ಅಷ್ಟು ಕೆಲಸ ಮಾಡಿದ್ದೀವಿ ಇವತ್ತು. ಸೊ ಮಕ್ಕಳೆಲ್ಲರೂ ಸೇರಿಕೊಂಡು ಹಪ್ಳ ನಾವು ಒತ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲರೂ ಸೇರ್ಕೊಂಡು ಒತ್ತುತ್ತಾ ಇದ್ದಾರೆ. ಒಬ್ಬರು ಒತ್ತೋದು, ಒಬ್ಬರು ಹಾಕೋದು, ಆ ರೀತಿ ಎಲ್ಲ ಅತ್ತೆಂದಿರೆಲ್ಲ ಸೇರಿಕೊಂಡು ಅವರು ಬಟ್ಟೆಲ್ಲ ಕಟ್ಕೊಟ್ರು, ಮಕ್ಕಳೆಲ್ಲ ಒತ್ತಿದ್ರು.
ಹಪ್ಳ ತಿಂತೀರಾ?
ನಾನು ಸ್ವಲ್ಪ ಬೇರೆ ಬೇರೆ ಕೆಲಸಗಳನ್ನ ಮಾಡಿಕೊಂಡೆ. ಸೊ ಇಷ್ಟೆಲ್ಲ ಕೆಲಸ ಮಾಡಿದ್ವಿ ಇವತ್ತು. ಸಾಂಬಾರು ಪೌಡ್ರು ರೆಡಿ ಆಯಿತು, ಪಜ್ಜೆ ಕಜ್ಜಾಯ ಪಾಕ ರೆಡಿ ಆಯಿತು, ಹಪ್ಳ ರೆಡಿ ಆಯಿತು.
ಮಾಡಲ್ಲ ಯಾರು ಕಣ. ಅದೇ.
ಸೊ ಇದಿಷ್ಟು ಕೆಲಸ ಮಾಡಿದ್ವಿ. ಜೊತೆಗೆ ಮ ಅತ್ತೆ ಮನೆಯಲ್ಲಿ ನಮ್ಮ ಮೈದುನನಿಗೆ ಊಟಕ್ಕೂ ಕರೆದು ಹಾಕಾಗಿತ್ತು. ಸೊ ಇದಿಷ್ಟು ನನ್ನ ಇವತ್ತಿನ ಈ ಬ್ಲಾಗ್. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ನೆಕ್ಸ್ಟ್ ವೀಡಿಯೋಗೋಸ್ಕರ ವೆಯ್ಟ್ ಮಾಡಿ. ನಾನು ಆಗಲೇ ಹೇಳ್ದಂಗೆ ನೆಕ್ಸ್ಟ್ ಬ್ಲಾಗ್ಸ್ ಎಲ್ಲ ಮದುವೆಗೆ ಸಂಬಂಧಪಟ್ಟಿದ್ದೇ ಬ್ಲಾಗ್ಸ್ ಆಗಿರುತ್ತೆ. ಇನ್ನು ಒಂದು ಮಾತ್ರ ಇನ್ವಿಟೇಷನ್ ಕಾರ್ಡ್ ಕೊಡೋಕೆ ಹೋಗಿದ್ದ ಬ್ಲಾಗ್ನ ಹಾಕ್ತೀನಿ. ಅದರ ನೆಕ್ಸ್ಟ್ ವೀಡಿಯೋಸ್ ಎಲ್ಲ ಈಗ ನೀರು ಹಾಕೋ ಶಾಸ್ತ್ರಗಳೆಲ್ಲ ಸ್ಟಾರ್ಟ್ ಆಗಿರೋದ್ರಿಂದ ಅದರದ್ದೇ ಬ್ಲಾಗ್ ಆಗಿರುತ್ತೆ. ಸೊ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತಾ ಇಲ್ಲಿಗೆ ನನ್ನ ಈ ಬ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you for watching. Bye.